ಇವ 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 ದೇವ್ರಿಗೆ ಸುತ್ತು ಕಡೆ ದೇವ್ರಿಗೆ ಬೇಡ್ಕೋತಿದ್ದೆ ನೋಡುವ. ನನ್ನ ಮಕ್ಕಳಿಗೆ ಕನ್ಯೆ ಹತ್ತು ಮಠ ಲಗ್ನ ಆಗೋ ಮಾಟ ನನಗೆ ದೊಡ್ಡ ಚಿಂತೆ ಹತ್ತಿತ್ವ. ಲಗ್ನನ ಆತು, ಚಲೋ ಸ್ವಸ್ತ್ಯಾರು ಕೂಡಿದ್ರವ. ಇವ ಹುಡುಗಿ ಎಲ್ಲ ಮಾಡ್ತತಿ ನೋಡು. ಇಷ್ಟು ಸಣ್ಣ ವಯಸ್ಸಿನಾಗ ಎಲ್ಲ ಕಲ್ತಾಳ. ಹಬ್ಬದ ಅಡ್ಗೆ ಕಲ್ತಾಳ, ಹಾಂ, ಉಂಡಿ ಪಂಡಿ ಕಟ್ಟೋದು ಕಲ್ತಾಳ, ಎಲ್ಲ ಮಾಡ್ತೈತಿವ. ನನ್ನ ಸೊಸಿ ಶಾನ್ಯಾದೈತಿ.
ಅತ್ತೀರಿ, ಈಗಂತೂ ನೋಡ್ರಿ ಎಲ್ಲ ಮಾಡ್ಕೊಂಬಿಟ್ಟಿವ್ರಿ. ಅವನ್ನೆಲ್ಲ ನಾನು ತೊಳೆದು ಬಳದು ಇಟ್ಟು ಬನ್ನಿ ರೀ. ಉಂಡೆ ಕಟ್ಟಿದ ಡಬ್ರೆಗಳು ಮತ್ತು ಚಕ್ಲಿ ಹಿಟ್ಟು ನಾದಿದ್ದು ಪರಾತ ಎಲ್ಲನೂ ಒಂದು ಬೆಳಿಗ್ಗೆ ಇಟ್ಟು ಬನ್ನಿರಿ. ಇನ್ನೇನು ಅವನ್ನ ಪ್ಯಾಕ್ ಮಾಡೋದಷ್ಟು ಐತೆ ನೋಡ್ರಿ, ತುಂಬೋದೈತಿ. ನೀವು ಅವನ್ನ ಕಟ್ಟಿ ಹೊಂದ್ಕೆ ಮಾಡಿರಿ. ನಾನು ಕಸ ಹೊಡೆದು ನೆಲ ಒರೆಸಿ ಜಳಕ ಪೂಜೆ ಇಂಥದ್ದೆಲ್ಲ ಮ್ಯಾಲಿನ ಹೊರೆ ಮಾಡ್ತೇನೆ ರೀ ಅತ್ಯಾರ. ನೀವು ಕಟ್ಟೋ ಕೆಲಸ ನೀವು ಮಾಡ್ಕೋರಿ.
ಇವ ನಿನಗೆ ಹತ್ತು ಆಟ ನೀನ ಆಟ ಕಟ್ಕೊಂಡ್ಬಿಡ್ಬೇಕಿಲ್ಲ ಇವ, ಮತ್ತು ನಾ ಎಲ್ಲಿ ಕಟ್ಲೆ ತಂಗಿ?
ಬ್ಯಾಡ್ರಿ ಅತ್ತಿ, ಈ ಕಟ್ಟೋದು ಬಿಚ್ಚೋದು ನೀವ ಮಾಡಿರಿ. ನಾ ಏನಿದ್ರು ಇವನ್ನ ಮ್ಯಾಲಿನ ಹೊರೆ ಎಲ್ಲ ಮಾಡ್ಕೋತೇನೆ ತಗೋರಿ, ಮತ್ತು ಅದು ಟೈಮ್ ಆಕತಿ.
ನಡಿವ ಹಂಗಾರ ಅವನ್ನೆಲ್ಲ ಜೋಡಿಸಿ ಇಡ್ ನಡಿ. ನನಗೆ ಅವಕ್ಕ ಒಂದಷ್ಟು ಕವರ್ ಕೊಡು, ಕವರ್ನಾಗ ಹಾಕಿ ಹಾಕಿಡ್ತೇನೆ ಮುರಿಲಂಗ. ಮತ್ತು ತಂಗಿ, ನಿನ್ನ ಗಂಡನ ಕಡೆ ಬ್ಯಾಗ್ ತೆಗಿಸಿ ಇಟ್ಕೊಂಡು ಇಲ್ಲ. ಮತ್ತು ನಿಮ್ಮ ಅರ್ಬಿ ಇಟ್ಕೊಳಕ ಒಂದು ಸೂಟ್ಕೇಸ್ ತಗೋರಿ, ತೆಗಸ್ಕೊ ನಿನ್ನ ಗಂಡನ ಕಡೆ. ರೂಮ್ನ್ಯಾಗ ಐತಿ ಎಲ್ಲ ಐತೆ. ಸೂಟ್ಕೇಸ್ನ್ಯಾಗ ಗಂಡ ಹೆಂಡ್ತಿ ಅರ್ಬಿ ಇಟ್ಕೋ. ಅಡ್ಗೆ ಜಾನಿ ಉಲ್ಪಿ ಜಾನಿ ಇಟ್ಕೊಳಕ ಒಂದು ಬ್ಯಾಗ್ ಮಾಡಿರಿ, ಎರಡ ಮಾಡಿರಿ. ಒಂದು ಅರ್ಬಿಗೆ ಮಾಡಿರಿ, ಒಂದು ನಿಮ್ಮ ಊಟದ ಅಡ್ಗಿದು ಆ ಉಲ್ಪಿ ಜಾನಿ ಅಲ್ಲಿ ಅಡ್ಗೆ ಮಾಡೋದು ಇರ್ತಾವಲ್ಲ ಅವ್ನ ಇಟ್ಕೊಳಕ್ಕೆ ಒಂದು ಮಾಡ್ರಿ ಅವ. ಹ್ಞೂ, ಏನೋ ಒಂದು ಹೊಚ್ಕೊಳಕ್ಕೆ ಒಂದು ಹಾಸ್ಕೊಳಕ್ಕೆ ಒಂದು ತಗೋರಿ. ಅವನ್ನ ಒಗದಿಯಲ್ಲ.
ಹಾಂ ರೀ ಅತ್ತಿ, ನಿನ್ನೆ ಜಮಖಾನ ಚಾದರು ರಗ್ಗು ಒಗದು ಹಾಕೇನಿ ರೀ. ಇನ್ನೊಂದು ಏನು ರೀ, ಅವ್ನ ಹಾಸಿಗೆ ತೊಗೊಳೋದೇನು ಬೇಕಾಗೋದಿಲ್ಲ ರೀ. ಯಾಕಂದ್ರೆ ಅವರು ಗಾಡ್ಯಾಗ ಗುಡಾರ ಜಮಖಾನ ಮತ್ತು ದೊಡ್ಡ ದೊಡ್ಡ ತಟ್ಟು ಹಾಕಿರ್ತಾರಲ್ಲ ರೀ, ಹಾಸಿಗೆ ಬೇಕಾಗೋದನೇ ಇಲ್ಲ ರೀ. ಎಲ್ರಿ ಈಗ ಹೋಗೋದು ಅಂದ್ರೆ ರೀ ಸಂಜಿಗೆ ಹೊಕ್ಕೇವ್ರಿ. ಮತ್ತು ಹುಣ್ಣಿಮೆ ಇರ್ತೈತಲ್ಲ ರೀ, ಬೆಳ್ತಾನ ಅಡ್ಗೆ ಮಾಡೋದು ಇರ್ತೈತಿ. ಎಲ್ಲಿ ಹೆಣ್ಮಕ್ಳು ಮನ್ಕೊಳಕ್ಕೆ ಆಗೋದೇನೆ ಇಲ್ಲ ರೀ. ಹೆಣ್ಮಕ್ಳು ಬ್ಯಾಳೆ ಕುದಿ ಹಾಕೋದು ಮತ್ತು ಹಿಟ್ಟು ನಾದೋದು, ಕಾಯಿಪಲ್ಯ ಹೆಚ್ಚೋದು ಅಲ್ರಿ, ಬ್ಯಾಳೆ ಹುಗ್ಗಿ ಮಾಡ್ಬೇಕು ರೀ ಅತ್ತಿಯಾರ. ಮತ್ತು ದೋಣಿ ತುಂಬ್ಸಕ್ಕೆ ಚಪಾತಿ ಬಿಚ್ಗಡಬ ಮಾಡ್ತಾರೆ ರೀ ಮನ್ಯಾಗ. ಆದ್ರೆ ಅಲ್ಲಿ ದೈವದಾಗ ಚಪಾತಿ ಮಾಡ್ತೇವೆ ರೀ. ನೋಡಿರಿ, ಬೆಲ್ಲದ ಬ್ಯಾಳೆ ಹುಗ್ಗಿ, ಚಪಾತಿ, ಬದ್ನಿಕಾಯಿ ಪಲ್ಯ ಮತ್ತು ಅಟ್ಕಟ್ಟಿನ ಸಾರು. ಮತ್ತು ಮಂದಿ ಕರ್ಕೊಂಡು ಹೋಗಿರ್ತೇವೆ ರೀ, ಎಲ್ಲಾರ್ಗೆ ದೈವಕ್ಕೆ ಉಣ್ಣಾಕ ಆಗುವಂಗೆ ಅಟ ಅನ್ನ ಅಟ ಸಾರು ಪಲ್ಯವ ಎಲ್ಲ ಮಾಡ್ಕೋಬೇಕ್ರಿ. ಹೀಗಾಗಿ ಅವರು ಎಲ್ಲ ಜಾನಿ ಹಾಕ್ಕೊಂಡು ಬಿಟ್ಟಿರ್ತಾರೆ ರೀ ನಮ್ಮ ಅಪ್ಪಾರ ಗಾಡ್ಯಾಗ ರೀ. ಹಂಗೆ ಅಡ್ಗೆ ಮಾಡಿದ್ದು ಹೊಳಿಗೆ ಹೋಗಿ ಹೆಣ್ಮಕ್ಳೆಲ್ಲರೂ ದೋಣಿ ತುಂಬ್ಸಕ್ಕೆ ಹೊಳಿಗೆ ಹೋಗಿ ಜಳಕ ಮಾಡಿ ಬರ್ತೇವೆ ರೀ ನಾವು. ಗಂಡು ಮಕ್ಕಳು ಜಳಕ ಮಾಡಿ ಅವರು ಹೋಗಿ ಎಲ್ಲ ಸಂತೆ ಮಾಡ್ಕೊಂಬರ್ತಾರೆ ರೀ.
ದೋಣಿ ತುಂಬಿಸೋ ಜ್ವಾನಿ ಎಲ್ಲ ತರ್ತಾರೆ. ಹಣ್ಣು, ಕಾಯಿ, ಪಳಾರ, ಕರ್ಪೂರ, ಊದಿನ ಕಡ್ಡಿ, ಮಾಲೆ ಏನೇನು ಬೇಕು ಅವನ್ನೆಲ್ಲ ಅವ್ನು ತರ್ತಾರೆ. ಹಂಗೆ ದೋಣಿ ತುಂಬಿಸ್ತ್ಯಾರ, ಪೂಜೆ ಮಾಡಿ ಊಟ ಮಾಡಿ ಮತ್ತು ಅಟ ಜಾತ್ರೆಗೆ ಹೊಕ್ಕೇವ್ರಿ. ಎಲ್ಲಿ ಮನ್ಕೊಳಕ್ಕೆ ಹೆಣ್ಮಕ್ಳಿಗೆ ಟೈಮೇ ಸಿಗೋದಿಲ್ಲ ರೀ. ಹಾಸ್ಗೇನು ಬೇಕಾಗೋದಿಲ್ಲ ಇಲ್ಲ ಬಿಡ್ರಿ. ಏನೋ ಹುಡುಗರು ಹೊಪ್ಪಡಿ ಹಿಂಗೆ ಮುದುಕರು ವಯಸ್ಸಾದವ್ರಿಗೆ ಅವ್ರಿಗೆ ಬೇಕಾಗ್ತಾವೆ ನೋಡ್ರಿ ಅವು. ನಮಗಂತೂ ಅಡುಗೆ ಮಾಡ್ತಿರ್ತೇವೆ, ನಾವು ಎಲ್ಲಿ ಮಕ್ಕೋಬೇಕ್ರಿ.
ಆತವ ಹಂಗಾರ ನೀನು ಜಳಕ ಪೂಜೆ ಇದನ್ನೆಲ್ಲ ಮಾಡ್ಕೊ, ನಾನು ಅವ್ನು ಕಟ್ಟಿ ಹೊಂದ್ಕೆ ಮಾಡ್ತೇನೆ ನಡಿ ತಂಗಿ, ನನಗೆಲ್ಲ ಜೋಡಿಸ್ಕೊಡ್ ನಡಿಯವ್ವ. ಅಲ್ಲಿ ಹುಡುಗಿ ಎಲ್ಲ ಎಷ್ಟು ಹೊಂದ್ಕೆ ಮಾಡಿಟ್ಟೈತಿ ನೋಡಿ ಅವ್ವ, ಒಂದು ಒಂದ್ರಾಗ ಒಂದ್ರಾಗ ಬೇರೆ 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 ಹಾಕಿಟ್ಟೈತಿ. ನಂದು ಏನು ಬರೀ ಹಾಳಿಗೆ ಹಾಕಿ ಕಟ್ಟೋದಷ್ಟೇ ನನ್ನ ಕೆಲಸ. ಭಾಳ ಹೊಂದ್ಕೆದ ಬಿಡಿ ಈಕಿ ನಮ್ಮ ಸೇಕವ್ವ.
ನೋಡ್ರಿ ಅತ್ತಿಯಾರ, ಹಿಂಗಿಟ್ಟೇನ್ರಿ, ಬೇಷಿಟ್ಟೇನೇನ್ರಿ, ಚಲೋ ಆಗ್ಯಾವ್ರೆ.
ಅಲ್ಲ ತಂಗಿ, ನನಗೆ ರಾತ್ರಿನ್ಯಾಗ ಕುಂದ್ರೋದು ಆಲಿಲ್ಲವ, ನಡ ಹೊಡ್ಯಾಕತ್ತಿ. ಮತ್ತು ಉಳ್ದದ್ದನ್ನ ನೀನು ಮಾಡ್ಕೊಂಡೇವ ಎಲ್ಲನೂ. ನನಗೆ ಏನಿವ ನನಗೆ ಕುಂದ್ರದಾಗಲ್ದು, ನಡ ಹೊಡ್ಯಾಕತ್ತಿ. ಹುಡುಗಿ ಎಲ್ಲ ಏನು ಒಂದ ಮಾಡ್ಕೋತೈತೆ ಅನಸ್ತಿ. ಮಾಡ್ಕೊಂಡು ತಂಗಿ, ಏಟೊತ್ನ ಏಟೊಸ್ತಿಗೆ ಮಕ್ಕೊಂಡೆ ಏನ ನೀನು? ಹೋಗವ ಜಳಕ ಪೂಜೆ ಮಾಡೋವು, ನಾನೇನು ಇವನ್ನೆಲ್ಲ ಹೊಂದ್ಕೆ ಮಾಡಿ ಇಡ್ತೇನೆ ತಂಗಿ ನಿಮಗೆ.
ಮತ್ತು ರೀ ವರ್ಷ ರೀ ನಮ್ಮ ಅಪ್ಪಾರ ನಮ್ಮ ಅವ್ವಾರು ಹಿಂಗೆ ಜಾತ್ರೆಗೆ ಹೊಂಟ್ರಂದ್ರೆ ಅವರು ಮಾಡ್ತಿದ್ದರು. ಅವ್ರು ಕೂಡ ಸಂಜೆನ್ಯಾಗ ಉಂಡೆ ಕಟ್ಟೋದು, ಚುಮ್ಮರಿ ಹಚ್ಚೋದು, ಮತ್ತು ಬೆರ್ಪೇವು ಒಂದು ಚಕ್ಲಿ ಮಾಡೋದು ಮಾಡ್ತಿದ್ದೀವಿ ರೀ. ನಮ್ಮವ್ವ ಮಾಡಿ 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 ಅನ್ನ ಹಾಕಿ ಕೊಟ್ಟಂಗೆ ನಾವು ಉಂಡೆ ಕಟ್ತಿದ್ದೀವಿ ರೀ. ಬೆರ್ಪೆ ತಿರುಗ್ತಿದ್ವಿ. ನಮ್ಮವ್ವ ಹುಳಿ ಮಾಡಿ ಕೊಟ್ರೆ ನಾವು ಬೆಳ್ಳುಳ್ಳಿ ಚುಮ್ಮರಿ ಹಚ್ಚುವಾರ್ರಿ. ಆಕೆ ಶೇಂಗಾ ಹುರಿದು ಕೊಟ್ರೆ ಅವ್ನ ಬ್ಯಾಳೆ ಮಾಡಿ ಕೇರಿ ಕೊಡ್ತಿದ್ವಿ ಆಕಿಗೆ. ಕೊಬ್ಬರಿ ತೆರೆದು ಕೊಡೋದು, ಏಲಕ್ಕಿ ಲವಂಗ ಜಜ್ಜಿ ಕೊಡೋದು ಎಲ್ಲ ಅದಕ್ಕೆ ಹಚ್ತಿದ್ಲು ರೀ. ಆಕೆಲ್ಲ ಮಾಡ್ತಿದ್ವಿ. ವರ್ಷ ಇಷ್ಟು ಮಾಡೋದಲ್ಲ ರೀ.
ಹೌದು ಬಿಡವ, ನಿಮ್ಮವ್ವ ಏನಿವ ಒಂದು ಬೆಕ್ಕಿನ ಮರಿ ಬಂದ್ರೆ ಅದಕ್ಕೆ ಎರಡು ಬ್ರೇಡ್ ಹೋಗಿ ಅಂತ ಹಾಕ್ಯವ. ನಿಮ್ಮವ್ವ ಆಟ ಚಲೋ ಮನುಷ್ಯ ಅದಾಳ. ಯಾರ ಬಂದ್ರೆ ಬಿಡುವುದೇನೆ ಇಲ್ಲ, ಒಂದು ಕಪ್ ಚಾ ಕುಡಿಸಲೆ ಕಳ್ಸೋದೇ ಇಲ್ಲ ಅವ್ರನ್ನ. ರೊಕ್ಕ ರೊಟ್ಟಿ ತಿನ್ನಾಕತ್ತಿದ್ರೆ ಕೈಯಾಗ ರೊಟ್ಟಿ ಹಿಡ್ಕೊಂಡು ಬರ್ತಾಳ, ಏ ಬರ್ರಿ ರೊಟ್ಟಿ ತಿನ್ಬರ್ರಿ ರೊಟ್ಟಿ ತಿನ್ಬರ್ರಿ, ಒಂದು ರೊಟ್ಟಿ ತಿಂದ ಹೋಗಬೇಕಾ ನೀವು ಅಂತಂದು ಮನುಷ್ಯಾರಿಗೆ ಜೀವ ಜೀವ ಮಾಡ್ತೈತಿ, ಒಟ್ಟು ಜೀವ ಕಳ್ಕೊತೈತಿ ನಿಮ್ಮವ್ವ.
ಆಕಿ ನಮ್ಮಮ್ಮ ಹಂಗೆ ಮಾಡ್ತಿದ್ರಿ. ಯಾರ ಬರಲ್ರಿ, ಒಂದು ಹಿಂಗೆ ಜೋಗಾಡಕ್ಕೆ ಜೋಗಮ್ಗಳು ಬರಲಿ, ಗೊರಪ್ಗಳು ಬರಲಿ, ಏನೋ ಮಾರುವಾರು ಬರಲಿ, ಅವ್ರಿಗೊಂದು ರೊಟ್ಟಿ ಕೊಟ್ಟ ಬಿಡಾಕ್ರಿ ಆಕಿ ನಮ್ಮಮ್ಮ. ಏನು ಅತ್ತೆ ಸೊಸೆ ಬ್ಯಾತನ ನಿದ್ದೆ ಮಾಡಿರೇನು ಇಲ್ಲ, ಎಷ್ಟು ಮಾಡಿರಲ್ಲಿ ಇವನ್ನ ತಿನ್ನುವಾರು ಯಾರು ಇವನ್ನ? ನಾವರ ಬೆಲ್ಸದ ತಿನ್ನುವಂಗಿಲ್ಲ, ನೀವ ಕುತ್ಕೊಂಡು ತಿನ್ರಿ ಇವನ್ನ. ಅತ್ತಿ ಸೊಸೆ ಇಬ್ಬರು ಸಣ್ಣ ಮಾಡ್ರಿ ಇವನ್ನ.
ಅಲ್ಲ ತಮ್ಮ, ಇಟೀಟ ಹೆಂಗೆ ಮಾಡಾಕ್ ಬರ್ತೈತಿ? ನಾಲ್ಕು ಮಂದ್ಯಾಗ ಹೊಂಟೀರಪ್ಪ, ಮತ್ತು ಅಲ್ಲಿಯವರ ಮಂದಿ ಏನಂದಾರ ನೋಡವ್ರ ತೀಟೇಟ್ ಮಾಡ್ಕತೈತಿ ಅನ್ಬೇಕನೇಪ್ಪ. ಕಟ್ಕೊಂಡು ಹೋಗ್ರಿ, ತಿನ್ನಾಟ ತಿನ್ರಿ, ಅಲ್ಲಿ ಮಂದಿ ದೈವ ಕೂಡಿರ್ತೈತಿ, ಗಾಡಿ ಮಂದಿ ಕೊಡ್ರಿ ಎಲ್ಲಾರ್ಗಿನೂ.
ನಿಮ್ಮಿಬ್ಬರಿಗೇನು ಮಾಡಾಕ ಕೆಲಸ ಇಲ್ಲ ನೋಡಿ ನಿಮ್ಗೆ.
ಏ ತಮ್ಮ, ಯಾಕ ನೀನು ಪ್ರವಾಸಕ್ಕೆ ಹೋದ್ರೆ ನಿಮ್ಮ ಅಂತೆಲ್ಲ ರೊಕ್ಕ ಇರ್ತಾವ, ನೀವು ಮನ್ಯಾಗ ನಾವು ಮಾಡಿ ಕಟ್ತೇವೆ ಅಂದ್ರು ಕಟ್ಕೊಂಡು ಹೋಗೋದಿಲ್ಲ, ಅಲ್ಲೇ ತಿಂದು ಬರ್ತೀರಿ. ನಾವು ಹಂಗಲ್ಪ, ಹೆಣ್ಮಕ್ಳು ನಾವು ಮಾಡಿ ಕಟ್ಕೊಂಡು ಹೋಗ್ತೀವಪ್ಪ.
ಆತವ ಯವ್ವ, ಅವ ಮ್ಯಾನೇಜರ್ ಒಬ್ಬ ಬೈಯಾಕತ್ತ ಬತ್ತಾನ ಅಲ್ಲೇ ಆಫೀಸ್ನ್ಯಾಗ. ಏನು ಮಾರಾಯ, ನೀವು ಆ ತೊಗೊಂಡು ಫೋನ್ ಮಾಡ್ತೀರಿ, ಆ ಇವರು ಇಬ್ಬರು ಬಿಟ್ಟಾರ, ಪ್ರಶಾಂತ, ಪ್ರವೀಣ, ಇವ ಕುಶಾಲ್ ಒಬ್ಬವ, ನೀನು ಈಗ ಬಿಡಾಕತ್ತಿದ್ದೆ ಅಂತ ಬೈಯಾಕತ್ತಾನವ ಯವ್ವ. ನೀವು ಹೇಳಿದ್ರೆ ಕೇಳಾರಲ್ಲ ಬಿಡಾರಲ್ಲ.
ಯಪ್ಪ, 2 ದಿನ ಹಾಕ ನೀ ರಜಾನ. ಅವತ್ತೇನಾರ ಲಘು ಬೆಳಿಗ್ಗೆ ಬಂದ್ರಂದ್ರ ಹೋಗು ಅಂತ ತಗೋ.
ಹಂಗೆ ಹೇಳೇನಿ ಈಗ ಅವ್ರಿಗೆ, ನಮ್ಮ ಮ್ಯಾನೇಜರ್ಗೆ, ಅಲ್ಲಿ ಬೆಳಿಗ್ಗೆ ಲಘು ಬನ್ನಿ ಅಂದ್ರೆ ಬರ್ತೇನೆ ರೀ ಅಂತ ಹೇಳೇನಿ. ಮತ್ತು ನನಗೆ ನೀರು ಅದಾವನ, ಜಳಕಕ್ಕೆ ಸ ಕಾದದ್ದು ಅದಾವನ ಹೇಳ್ರಿ, ನಾ ಜಳಕ ಮಾಡಿ ಸಜ್ಜಾಕೇನು. ಮತ್ತು ಇವ್ರ ಊರಿಗೆ ಹೋಗಿ ಅಲ್ಲಿ ಹೋಗಿ ಹೋಗ್ಬೇಕಲ್ಲ, ಮತ್ತು ನಾವು ಹೋಗ್ಬೇಕು. ಓಯ್, ನಿಂದ ಲಘು ಆಗೋದಿಲ್ಲ, ನೀ ಭಾಳ ಜಮಿ ಜಿಮಿ ಬಡ ಬಡ ಸಜ್ಜಾಗ ನೀನು. ರೀ, ನೀವು ಜಳಕ ಮಾಡಿ ಬರ್ರಿ, ಊಟ ಮಾಡಿರಿ. ನಾನು ಅಟ ತನ್ಗೊಳ್ದನ ಇದನ್ನೆಲ್ಲ ಮಾಡ್ಕೋತೇನೆ, ಸಜ್ಜಾಕೇನು ರೀ.
ಯಪ್ಪ, ನೀನಂತಲ್ಲೇ ರೊಕ್ಕ ಅದಾವಿಲ್ಲ ಖರ್ಚಿಗೆ? ಮತ್ತು ನಿನ್ನೆ ನಿಮ್ಮ ಅಪ್ಪ ಬಂದಿದ್ದ, ನಿಮ್ಮ ಅಪ್ಪನಂತಲ್ಲಾರ ಒಂದು 4,000 ರೂಪಾಯಿ ಇಸ್ಕೋಬೇಕಿಲ್ಲ? ಜಾತ್ರೆಗೆ ಹೋಗಿರ್ತೀರಿ, ಹೊರಗೆ ಹೋಗಿರ್ತೀರಿ ಅಂದ್ರೆ ಈಡ್ ಕೀಡಾಗಿ ರೊಕ್ಕ ಇರ್ಬೇಕು. ಉಳಿದು ಬಂದರೂ ಚಿಂತಿಲ್ಲ.
ಹೌದು ನೋಡ್ಬೇ ಅವ್ವ, ನಂಗೆ ನೆನಪೇ ಇಲ್ಲ ನೋಡ್ಬೇ, ಖರೆ ನೋಡ್ಬೇ, ನೀನು ನೆನಪು ಮಾಡಿ ಚಲೋ ಮಾಡಿದಿ. ಹ್ಞೂ, ಖರೇನವ್ವ. ನಾ ಮತ್ತು ಅಲ್ವೇ ಈಗ ಮಂತ್ ಎಂಡ, ನನ್ನ ಅಂತಲೇ ರೊಕ್ಕನೇ ಇಲ್ವಾ ನನ್ನ ಪಗಾರ ಆಗೋ ಮಟ. ನೀವು ಅಷ್ಟು ರೊಕ್ಕ ಕೊಡ್ಬೇ ನಮ್ಗೆ ಜಾತ್ರೆಗೆ. ಮತ್ತು ನಾ ವಿಚಾರನ ಮಾಡಿಲ್ಲ ನೋಡೆ.
ಯಪ್ಪ, ನನ್ನ ಅಂತೇಳಿ ಒಂದು 2,000 ರೂಪಾಯಿ ಅದಾವು. ನಾ 2,000 ರೂಪಾಯಿ ಕೊಡ್ತೇನೆ ನಿನಗೆ. ಮತ್ತು ನಿಂದು ಪಗಾರ ಆಗಿಂದ ನನಗೆ ಕೊಡ್ಬೇಕು ನೋಡಪ್ಪ. ನಂದು ಅದು ಇದು ಅಟ್ ಖರ್ಚು ಇರ್ತೈತಿ. ನಾ ಏನು ಕೊಡೋ ಅನ್ನೋದಿಲ್ಲ. ನಿಮ್ಮ ಅಪ್ಪನೂ ಕೇಳು, ಕೇಳ್ತಾನೆ. ನಾನು ನೀನು ಕೇಳೋನಂತೆಲ್ಲ ಸಿಸ್ಕೊಂಡು ಹೋಗು.
ನಾನು ಇದನ್ನು ಮಾಡ್ತೇನೆ ರೀ ಅತ್ತಿಯಾರ.
ಹೋಗುವ ಹೋಗಿ, ನಿಂದು ಹಾರ ಐತೆ, ಮಾಡ್ಕೊಂಡು ಸಜ್ಜಾಗುವಂತ ಹೋರಿ.
ಮತ್ತು ಹೆಂಗೆ ಅವ ಅಪ್ಪ ಈಗ ಹೋದನ ಕುರಿಗೆ? ಇನ್ನೂ ಇಲ್ಲ?
ಇನ್ನೂ ಇಲ್ಲ ಯಪ್ಪ, ಹಳಮನಿ ಕಲ್ಲಪ್ಪಾರ ಮನೆಗೆ ಹೋಗ್ಯಾನ. ಹಳಮನಿ ಕಲ್ಲಪ್ಪನ ಮಕ್ಕಳು ಎರಡು ಏನ ನಿಮ್ಮ ಕುರಿಯಾಗ ಕೂಡಿಸ್ಕೋ ಯಜ್ಜ ಅನ್ನಕತ್ತಾವಂತಾವ ಎರಡು ಹುಡುಗರು. ಅವ್ರ ಮನೆಗೆ ಹೋಗ್ಯಾನ, ಅವ್ರಲ್ಲಿ ಕರ್ಸ್ಯಾರ ಅವ್ನು.
ಹಂಗಾರೆ ಇಲ್ಲೇ ಅದಾನ, ಬರ್ತಾನವ. ಬನ್ನಂದ್ರೆ ನನಗೆ ರೊಕ್ಕ ಇಸೋದು ಕೊಡಿಸುವ ಹೇಳು, ಮಾತಾಡೋನು ಕೂಡ.
ಹ್ಞೂ, ನಾನು ಹೇಳ್ತೇನೆ, ನೀನು ಕೇಳ. ಅವ್ನು ಕೇಳಿ ಹೇಳ ನನ್ಬಾರ್ದವ, ನೀವು ಕೇಳ್ರಿ.
ಇನ್ನ ಸಜ್ಜಾಗಿಲ್ಲ ಇವರು, ಇನ್ನ ಹೊಂಟಿಲ್ಲ. ಯಾವಾಗ ಹೋಗ್ತಾರ ಇವರು? ಕಂಡಾಪಟ್ಟಿ ಹೊತ್ತಾಗೈತಿ, ಮಧ್ಯಾಹ್ನ ಹಾಕೊಂಡೈತಿ.
ಬಂದ್ಯಪ್ಪ? ಅಲ್ಲೋಪ್ಪ, ಮತ್ತು ತಿಂಗಳು ಮುಗ್ಯಾಕೆ ಬಂದೈತಿ, ನಾನು ಅಂತೇಳಿ ರೊಕ್ಕನೇ ಇಲ್ಲ. ನಾ ಅದನ್ನು ವಿಚಾರನ ಮಾಡಿಲ್ಲ ಜಾತ್ರೆಗೆ ಹೋಗೋದು ರೊಕ್ಕದ. ಒಂದಿವ್ಸ ರೊಕ್ಕ ಕೊಡುವಪ್ಪ ನಮ್ಗೆ.
ಅಲ್ಲಲ್ಲೇ ರೊಕ್ಕದ ವಿಚಾರ ಮಾಡಂಗೆ ಹೆಂಗ್ ನೀವು ಜಾತ್ರೆಗೆ ಸಜ್ಜಾದ್ರು ಮಾರಾಯ? ಈಕ್ಯಾರ ಹೆಂಗೆ ಹೇಳಿಲ್ಲ ನಿಮ್ಗೆ?
ಆಗ ಅದಾರ ಏನು ಹುಡುಗ, ಮತ್ತು ಮೊನ್ನೆ ಲಗ್ನಕ್ಕೆ ಇದು ಧರ್ಮಸ್ಥಳ ಸಂಘನ್ಯಾಗ ರೊಕ್ಕ ತೆಗೆಸ್ಕೊಂಡಿದ್ನಲ್ಲ, ಅದನ್ನು ತುಂಬಾಕತ್ತಲ್ಲ. ಎಲ್ಲಿ ರೊಕ್ಕ ಉಳಿಬೇಕ? ಮತ್ತು ನೀನು ಕೊಡು ಒಂದು ದಿವಸ. ಅವ್ರಾರ ಏನು ಹಾಳು ಖರ್ಚು ಮಾಡುವಾರಲ್ಲ ಬಿಡುವಾರಲ್ಲ, ಏನು 12 ಚಟ್ಗಾರಲ್ಲ, ಹೊಳ್ಳಿ ಬಂದು ಕೊಡ್ತಾವೆ ಯಪ್ಪ. ಉಳಿದವ್ರ ಉಳಿದು ಬಂದು ಅಂದ್ರೆ ನಿಮ್ಮ ಅಪ್ಪಗ ಹೊಳ್ಳಿ ಕೊಡೋ ರೊಕ್ಕನ. ಮತ್ತು ಹೊರಗೆ ನಾಲ್ಕು ಮಂದ್ಯಾಗ ಹೊಕ್ಕಾರ ಅಂದ್ರೆ ಈಡ್ ಕಿಡಾಗಿ ರೊಕ್ಕ ಇರ್ಬೇಕು, ಸ ಕೊಡು.
ಹೌದಾ? ನನ್ನಂತಲೇ ಏಸದಾವ ಏನನ ಎನ್ಸೆ ಇಲ್ಲ, ನೋಡ್ತಾನೆ, ನೋಡಿ ಕೊಡ್ತೇನೆ ತಡೀರಿ. ಹುಷಾರಿಂದ ಇಟ್ಕೋರಿ, ಚಂದಾಗ ಜಾತ್ರೆ ಮಾಡಿ ಬರ್ರಿ. ಮತ್ತು ಹೊಳಿಗೆ ನೀರು ಭಾಳ ಇರ್ತೈತಪ್ಪ, ಭಾಳ ಈಸಾಡಕ್ಕದು ಹೋಗ್ಬೇಡ, ಹಂಗ ಜಳಕ ಮಾಡಿ ಅಟ ಬರ್ರಿ.
ಹಿಡಿ ತಗೋ, ಇವನ್ನ 5,000 ರೂಪಾಯಿ ಅದಾವು ನಿನ್ನ ಅಂತಲೇ ಇಟ್ಕೋ. ಚಂದಾಗಿ ಬಳಸ್ರಿ ಒಗಾತಿಂದ, ಉದ್ದಕ್ಕೆ ಖರ್ಚು ಮಾಡಕ್ಕೆ ಹೋಗ್ಬರ್ರಿ. ಅದಕ್ಕೆ ಏಟ್ ಬೇಕು ನೋಡು ಅಟ್ ಬಳಸಿ, ಉದ್ದದ ರೊಕ್ಕ ಚಂದಾಗಿ ಅಂತೇಳಿ ಇಟ್ಕೊಂಬರ್ರಿ. ಯಾಕಂದ್ರೆ ಅವು ಇವು ತುಂಬು ಅದಾವಲ್ಲ, ಬೇಕಾಕಾವು.
ಚಲೋ ಆತು ಬಿಡಪ್ಪ, ನಂತಲ್ಲಿ ರೊಕ್ಕನ ಇದ್ರಕ್ಕಿಲ್ಲ, ನೀ ಕೊಟ್ಟು ಬೇಷ್ ಮಾಡಿದೆ.
ಹ್ಞೂ, ಇಟ್ಕೋ ಯಪ್ಪ, ತಗೋ ಇಟ್ಕೋ. ಚೆಂದಾಗಿ ಒಗಾತೆಯಾಗಿ ಹೋಗಿ ಬರ್ರಿ. ದೊಡ್ಡ ಜಾತ್ರೆ, ಹುಷಾರು ನೋಡು. ಹೊಳಿ ತುಂಬಿರ್ತೈತಂತಾನ ನಿಮ್ಮಪ್ಪ. ಓ ಭಾಳ ತಾನ ನೀರಾಗಿ ಜಡಕದು ಹೋಗ್ಬೇಡ್ರಿ. ಅಟ ಜಳಕ ಮಾಡಿ ತಲೆ ಪಲಿ ತೊಗೊಂಡು ಬಂದ್ಬಿಡ್ರಿ. ದೊಡ್ಡ ಜಾತ್ರೆ ಕತಿ, ಜನ ಭಾಳ ಕೂಡಿರ್ತೈತಿ. ರೊಕ್ಕ ಹುಷಾರಿಂದ ಇಟ್ಕೋ ಯಪ್ಪ. ನೀನು ಭಾಳ ಜಿನಗದಿದಿ ಅಲ್ಲೇ. ಮತ್ತು ನಿಮ್ಮ ಮಾವು ಮಂದಿ ಭಾಳ ಅವರು ಕೂಡ್ಯದಾರ ಎಲ್ಲಾರ. ಹುಡುಗರು ಕಾಡ್ತಾವು, ಅವಕ್ಕೆ ಒಂದೊಂದು 100 ರೂಪಾಯಿ ಕೊಡ ಜಾತ್ರೆಗೆ ಹುಡುಗರಿಗೆ. ಇವರು ನಿನ್ನ ಆಜ್ಞಾರದು ಕಾಡಿದ್ರಂದ್ರೆ ಹುಡುಗರಿಗೆ, ನಿನ್ನ ಹಳ್ಯಾಗಳಿಗೆ ನಾದ್ನ್ಯಾರಿಗೆ ಕೊಡು. ಮತ್ತು ಅವ್ರಿಗೆ ನಿಮ್ಮ ಅತ್ತೆಯರಿಗೆ ಬಳಿ ಇಟ್ಕೋರಿ ಅನ್ನ.
ಯವ್ವ, ದೊಡ್ಡ ತಗಲ್ ಬಿಡವ್ವ ನಿಮ್ದು ಅತ್ತಾಗ. ನೀವೇ ಹೋಗ್ಬಿಡ್ರವ್ವ ಯವ್ವ, ನನಗೆ ಇಷ್ಟೆಲ್ಲ ಜಂಜಾಟ ನಿಭಾಯ್ಸಕ್ಕೆ ಆಗೋದಿಲ್ಲ, ನೀವೇ ಹೋಗ್ಬಿಡ್ರಿ ಅತ್ತಾಗ.
ಯಪ್ಪ, ನಾನು ಹೋಗೇ ಹೋಗೇನಿ. ನೀವು ಸಣ್ಣಾರು, ಇನ್ನು ನೀವೆಲ್ಲದಕ್ಕೆ ಹೋಗುತ್ತ ಬರ್ರಿ. ನೀವು ಸಣ್ಣಾರು ಹೋದ್ರ ಚಂದ.